ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಚಿಂತಕ ಜಿಡ್ಡು ಕೃಷ್ಣಮೂರ್ತಿ ಪ್ರೀತಿ ನದಿಯಂತೆ ಅಂತ ಹೇಳ್ತಾನೆ. ಕವಿಗಳೆಲ್ಲರೂ ಹಾಡಿದ್ದು ಇದನ್ನೇ. ಪ್ರೀತಿ ಅನ್ನುವಂಥದ್ದು ಒಂದು ಹೃದಯದಿಂದ ಮತ್ತೊಂದು ಹೃದಯಕ್ಕೆ ಪ್ರವಹಿಸ್ತಾನೇ ಇರಬೇಕು. ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಮುಂದೆ ಹೋಗಿ ನೋಡೋಣ. ಪ್ರೀತಿ ಅನ್ನುವಂಥದ್ದು ಸುಂದರವಾದ ಬಳ್ಳಿಯ ಹಾಗೆ ಯಾವುದೇ ಹೃದಯದಲ್ಲಿ ಹುಟ್ಟಬೇಕು, ಇನ್ಯಾವುದೋ ಹೃದಯದವರೆಗೆ ಹಬ್ಬಬೇಕು. ಹಾಗೆ ಹಬ್ಬಿ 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 ಪ್ರೀತಿಯ ಬಳ್ಳಿ ಲತೆ ಅನ್ನುವಂಥದ್ದು ಇಡೀ ಮನುಕುಲದ ಮೇಲೆ ಒಂದು ಚಪ್ಪರವನ್ನು ಹಂದರವನ್ನು ಸೃಷ್ಟಿ ಮಾಡಿದರೆ ಮೇಲಿಂದ ಬರುವಂಥ ಯಾವುದೇ ಆಘಾತವು ಕೆಳಗೆ ಬಾರದಂತೆ ಸೂರ್ಯನ ಪ್ರಖರತೆ ಅಥವಾ ಬಿಸಿಲು ಹೇಗೆ ಚಪ್ಪರವನ್ನು ದಾಟಿ ನೆಲಕ್ಕೆ ತಾಕೋದಿಲ್ವೋ, ಮನುಷ್ಯ ಮನುಷ್ಯ ಹೃದಯಗಳ ನಡುವೆ ಬೆಸೆದಂಥ ಪ್ರೀತಿಯ ಸೆಲೆ ಬಳ್ಳಿ ಲತೆಗಳು ದಟ್ಟವಾಗಿ ಹಂದರವಾಗಿ ಮಾರ್ಪಟ್ಟಾಗ ಕೆಳಗಡೆ ಬಿಸಿಲಿನ ಯಾವುದೇ ಆಘಾತ ಇರಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಅತ್ಯಂತ ತಂಪಾಗಿ ಸುಂದರವಾಗಿ ಇರಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ಪ್ರೀತಿಯ ಲತೆ ನನ್ನ ಹೃದಯದಿಂದಲೇ ಯಾಕೆ ಚಿಗುರಬಾರ್ದು? Thank you very much.